ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಇವತ್ತು ನಾನು ಕವನವನ್ನು ತಗೊಂಡು ಬಂದಿರೋದು, ಇಲ್ಲಿ ಒಂದು ಹುಡುಗ ಒಂದು ಹುಡುಗಿಗೆ ಪ್ರಪೋಸ್ ಮಾಡಿದಾಗ ಆ ಒಂದು ಹುಡುಗಿಗೆ ಆ ಒಂದು ಹುಡುಗನ ಪ್ರಪೋಸಲ್ ಇಷ್ಟ ಇದ್ದರೂ ಸಹ ಅವಳಿಗೆ ಆ ಸಿಚುವೇಶನಲ್ಲಿ ಅದನ್ನು ಒಪ್ಕೊಳ್ಳಿಕ್ಕಾಗಲ್ಲ. ಅಂತಂದ್ರೆ ಅವಳು ಒಪ್ಕೊಳ್ಳೋ ಸಿಚುವೇಶನಲ್ಲಿ ಇರಲ್ಲ. ಆಗ ಆ ಹುಡುಗಿ ಮನಸ್ಸಲ್ಲಿ ಅದೇನೇನು ಭಾವನೆಗಳು ಬರ್ಬೋದು ಅನ್ನೋದನ್ನು ನಾನು ಒಂದು ಚಿಕ್ಕ ಕವನದ ಮೂಲಕ ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೇನೆ. ನೀ ಮೊದಲ ಬಾರಿ ಪ್ರೇಮ ನಿವೇದನೆ ಮಾಡಿದಾಗ ನನ್ನ ಮನ ಒಮ್ಮೆ ಜಾರಿದ್ದು ಸುಳ್ಳಲ್ಲ. ಸಿಗದ ಪ್ರೀತಿಯ ಕನಸ ಕಾಣುತ್ತಾ ನಿನ್ನ ಮನಸ್ಸಲ್ಲಿ ಆಸೆ ಬೀಜ ಬಿತ್ತಲು ನಾ ಖಂಡಿತ ತಯಾರಿಲ್ಲ. ನಿನ್ನ ಮನಸ್ಸಿಗೆ ನೋವಾದರೂ ಈ ಕ್ಷಣಕ್ಕೆ ಒಪ್ಪಲೇಬೇಕಾದ ಸತ್ಯವಿದು. ಕಾಣದ ಕಡಲಿಗೆ ಹಂಬಲಿಸಿದ ಮನಕ್ಕೆ ತಿಳಿ ಹೇಳುವ ಸಮಯವಿದು. ತಿಳಿದವರು ಹೇಳುವರು, ಯಾರ ಹಣೆಯಲ್ಲಿ ಯಾರ ಹೆಸರೆಂದು ಮೊದಲೇ ಬರೆದಿಡುವನಂತೆ ಆ ಬ್ರಹ್ಮ. ಆದರೆ ನನ್ನ ಹಣೆಯಲ್ಲಿ ನಿನ್ನ ಹೆಸರಿಲ್ಲವೆಂಬುದೇ ಸತ್ಯ. ಆಗದು ನಮ್ಮಿಬ್ಬರ ಸಂಗಮ. ಇರುವುದಾದರೆ ಮುಂದಿನ ಜನುಮ ನಾ ಹುಟ್ಟಿ ಬರುವೆ ನಿನಗಾಗಿ. ಬೊಗಸೆಯ ತುಂಬ ಪ್ರೀತಿಯ ತುಂಬಿ ನೀ ಕಾಯುತ್ತಿರು ನನಗಾಗಿ. Thank you.